ನಾನು ಕ್ಯಾಮ್ರಾ ತೆಗೆದ್ರೇ ಓಡಾಯ್ತವ್ರೆ. ಬೆಳಗ್ಗೆ ಬೇಗನೆ ಎದ್ದು ನನ್ನ ಕೆಲಸ ಎಲ್ಲ ಮಾಡಿಕೊಂಡು ದೇವ್ರ ದೀಪ ಹಚ್ಚಿ ಆಂಜನೇಯನ ದೇವಸ್ಥಾನಕ್ಕೆ ಹೋದೆ. ಅಲ್ಲಿಂದ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ, ಅಲ್ಲಿಂದ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗಿ, ಸಾಯಿಬಾಬನ ದೇವಸ್ಥಾನಕ್ಕೆ ಹೋಗಿ, ಅಲ್ಲೇ ಕೊಟ್ಟಿದ್ದ ಪ್ರಸಾದನ ತಿನ್ಕೊಂಡು ನೋಡಿದ್ರೆ ನಮ್ಮ ಅಪ್ಪು ನಮ್ಮ ಮನೆಗೆ ಬಂದಿದ್ದ. ಅಲ್ಲಿಂದ ಬಂದು ರೊಟ್ಟಿ ಮಾಡಿಕೊಂಡು, ತುಂಬ ಹೊಟ್ಟೆ ಹಸಿತಾಯಿತು ಅಂತ ಅಂದ್ಬಿಟ್ಟು ರೊಟ್ಟಿ ಮಾಡಿಕೊಂಡು ತಿಂತಾಯಿದ್ದೀನಿ. ಮಮ್ಮಿಗೆ ಟೊಮೊಟೊ ಗೊಜ್ಜು ಮತ್ತು ಬೇಳೆ ಸಾರು ಮಾಡಿದರು. ನಮ್ಮ ಅಪ್ಪಗೆ ಫ್ಯಾನ್ ಹಾಕು ಫ್ಯಾನ್ ಹಾಕು ಅಂತ ಟಾರ್ಚರ್ ಕೊಡ್ತಾಯಿದ್ದೀನಿ. ನಾನು ಟಾರ್ಚರ್ ತಡೆಯೋಕ್ಕಾಗದೆ ಬಂದು ಫ್ಯಾನ್ ಹಾಕ್ಬಿಟ್ಟ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ನಂಗಂತೂ ಅವ್ನು ನೆಮ್ಮದಿಯಾಗಿ ಮಲಗಿರೋದು ನೋಡೋಕ್ಕಾಯ್ತಾ ಇಲ್ಲ. ಸೊ ಅದಕ್ಕೆ ಹೋಗೋಗಿ ಕೆಣಕ್ತಾ ಇದ್ದೀನಿ.
ನಿನ್ ಜನ್ಮಕ್ಕೆ.
ಅದಾದ್ಮೇಲೆ ಸ್ವಲ್ಪ ಕೆಲಸ ಇತ್ತು ಅಂತ ಬಿಡದಿಗೆ ಹೋಗಿದ್ವಿ. ರೋಡಲ್ಲಿ ಹೋಗ್ತಾ ಇರೋ ಕಿಶೋರನ್ನ ಕರೆದ್ಬಿಟ್ಟು ಏನು ಇಲ್ಲ ಹೋಗಪ್ಪ ಅಂದೆ. ಮಮ್ಮಿ ಅಂಗಡಿಗೆ ಹೋಗ್ತಾಯಿದ್ರು. ಸೊ ಮಮ್ಮಿಗೆ.